ನಮ್ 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 ನಮ್. ಇನ್ನು ಒಂದೇ ಒಂದ್ ಸ್ಲೈಸ್ ಪಿಜ್ಜಾ ಉಳಿದಿದೆ. ಇದನ್ನ ಗಿರೀಶಂಗ್ ಬಿಡಲ್ಲ, ನಾನೇ ತಗೊಂಡ್ ತಿನ್ಬಿಡ್ತೀನಿ. ಇದು ಒಂದ್ ಸ್ಲೈಸ್ ಪಿಜ್ಜಾ ಮೇಲೆ ಚುಪ್ಪಿ ಕಣ್ ಬಿದ್ದಿರುತ್ತೆ, ನಾನೇ ತಗೊಂಡ್ ತಿನ್ಬಿಡ್ತೀನಿ. ಏ ಗಿರೀಶ, ನನ್ ಸ್ಲೈಸ್ ಪಿಜ್ಜಾ ಮೇಲೆ ಕೈ ಹಾಕ್ಬೇಡ. ಲಾಸ್ಟ್ ನಂದು ಗೊತ್ತಾ, ನಾನ್ ತಿಂತೀನಿ. ಇಲ್ಲ, ಇದು ನಂದು, ನಾನೇ ತಿನ್ಬಿಡ್ತೀನಿ. ನಮ್ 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 ನಮ್. ಏಯ್ ದೆವ್ವ, ರಾಕ್ಷಸ, ಪಿಚಾಚಿ, ನಂದೆಲ್ಲ ಪಿಜ್ಜಾ ನೀನೇ ತಿನ್ಬಿಟ್ಟ. ಅದ್ ನನಗ್ ಬೇಕಿತ್ತು, ಅರ್ಧನಾದ್ರೂ ನನಗ್ ಕೊಡ್ಬೋದಿತ್ತಲ್ಲೋ. ಏ ಚುಪ್ಪಿ, ಒಂದ್ ಪಿಜ್ಜಾ ಪೀಸ್ ತಿಂದಿದ್ಕೆ ಯಾಕೆ ಹಿಂಗ್ ನಾಯಿ ಹೊಡ್ದಂಗ್ ಹೊಡಿತಿದೀಯಾ? ಬಿಡೆ ಬಿಡೆ, ಇರು, ಅತ್ತೆನ್ ಕರಿತೀನಿ. ಅತ್ತೆ, ನೋಡ್ಬೇಕು ನೀ, ಅತ್ತೆ ಇಲ್ಲಿ ಹೆಂಗ್ ಹೊಡಿತಿದ್ದಾಳೆ. ಬಿಡೆ. ಏ, ಬಿಟ್ಬಿಡೆ ಚುಪ್ಪಿ, ಬಿಟ್ಬಿಡೆ. ನನ್ನ ಹತ್ರ 200 ರೂಪಾಯಿ ಇದೆ, ನಿನ್ನ ಹತ್ರ 50 ರೂಪಾಯಿ ಇದೆಯಲ್ವಾ? ಅದೆರಡನ್ನು ಹಾಕಿ ಇಬ್ರನ್ನು ಹೊಸ ಪಿಜ್ಜಾ ತಗೋಬರೋಣ, ನಡಿ. ಹ್ಞೂ ಸರಿ, ಹೊಸ ಪಿಜ್ಜಾ ತಗೋಬರೋಣ ಅಂತ ಹೇಳಿದ್ದಕ್ಕೆ ಸುಮ್ಮನ್ ಬಿಟ್ಟೀನಿ. ಇಲ್ಲ ಅಂದ್ರೆ ನಿನ್ನ ಚಚ್ಚಿ ಮೂಲಂಗಿ ಮಾಡಕ್ ಬಿಡ್ತಿದ್ದೆ, ನೋಡ್ತಿರು. ನಡಿ, ಹೋಗೋಣ. ನೋಡ ಗಿರೀಶ, ಈಗ್ಲೇ ಹೇಳ್ತಾ ಇದೀನಿ, ಹೊಸ ಪಿಜ್ಜಾದಲ್ಲಿ ಒಂದ್ ಸ್ಲೈಸ್ ನನಗೆ ಎಕ್ಸ್ಟ್ರಾ. ಎಲ್ಲಾದ್ರೂ ಆರೇ ಸ್ಲೈಸ್ ಬಂದ್ರೆ ಈಕ್ವಲ್ ಶೇರು, ಮೂರ್ ಮೂರು. ಅಕಸ್ಮಾತ್ ಒಂದ್ ಜಾಸ್ತಿ ಬಂತು ಅಂದ್ರೂ ಅದ್ ನಂದೇ, ಹೇಳ್ಬಿಟ್ಟಿದೀನಿ ಆಯ್ತಾ? ಅಲ್ಲೂ ಏನಾದ್ರೂ ಕಿತಾಪತಿ ಮಾಡಿದ್ರೆ ಪಿಜ್ಜಾ ಅಂಗಡಿ ಅಂತಾನು ನೋಡಲ್ಲ, ಚಚ್ಚಾಕ್ಬಿಡ್ತೀನಿ ನಿನ್ನ. ಅಮ್ಮ, ಸರಿ ನಡಿಯಮ್ಮ ತಾಯಿ, ಹೋಗ್ ಪಿಜ್ಜಾ ತಗೋಬರೋಣ. ಸದ್ಯ ಚುಪ್ಪಿ, ಸಮ ಸಮ ಪೀಸ್ ಕಟ್ ಮಾಡ್ಬಿಟ್ಟಿದ್ದಾರೆ ಅಂಕಲ್. ಅದಕ್ಕೆ ನೀನಿಗ್ ಮೂರ್ ಪೀಸು, ನನಗ್ ಮೂರ್ ಪೀಸು. ಎಲ್ಲಾದ್ರೂ ಅಕಸ್ಮಾತ್ ಒಂದ್ ಪೀಸ್ ಎಕ್ಸ್ಟ್ರಾ ಕಟ್ ಮಾಡಿದ್ರೆ ನಿನಗ್ ಕೊಡಕ್ ನನಗ್ ಹೊಟ್ಟೆ ಉರಿತಿತ್ತು. ಸದ್ಯ ಸಮ ಸಮ ಆಯ್ತು. ನನಗ್ ಗೊತ್ತು, ಆ ಪಿಜ್ಜಾ ಅಂಗಡಿಲಿ ಇದ್ದಿದ್ದ ಅಂಕಲಿಗೆ ನೀನ್ ಹೋಗಿ ಹೇಳಿದೀಯ ಸಮ ಸಮ ಪೀಸ್ ಕಟ್ ಮಾಡಿ ಅಂತ. ಅದಕ್ಕೆ ಅವ್ರು ಸಮ ಸಮ ಕಟ್ ಮಾಡಿದ್ದಾರೆ. ಛೇ, ನನಗ್ ಒಂದ್ ಪೀಸ್ ಜಾಸ್ತಿ ಸಿಕ್ಕಿದ್ರೆ ಸಖತ್ತಾಗಿರ್ತಿತ್ತು. ಇರ್ಲಿ ಬಿಡು, ನೆಕ್ಸ್ಟ್ ಟೈಮು ನೀನೇ ಜಾಸ್ತಿ ತಿನ್ನಿವಂತೆ. ನಡಿ, ಇವಾಗ ಮನೆಗೆ ಹೋಗೋಣ. ಸರಿ ನಡಿಯೋ ಗಿರೀಶ. ಅಪ್ಪ, ನಡೆದು ನಡೆದು ನನಗಂತೂ ಸುಸ್ತಾಯ್ತು ಕಣೋ ಗಿರೀಶ. ಸ್ವಲ್ಪ ದೂರ ನಡಿ, ಬೇಗ ಮನೆ ಸಿಕ್ಬಿಡುತ್ತೆ, ಹೋಗೋಣ. ಏ, ಯಾರೋ ಇಲ್ಲಿ "Who are you, who are you" ಅಂತೀಯಾರೆ. ತಿರುಗ್ ನೋಡೋಣ ಕಣೋ. ಆ, ಯಾವ್ದೇ ಚುಪ್ಪಿ ಇದು ವಿಚಿತ್ರ ಪ್ರಾಣಿ? ಏನೋ ವಿಚಿತ್ರ ವಿಚಿತ್ರವಾಗಿದೆ, ಏಲಿಯನ್ ತರ. ಯಾವ್ದೇ ಇದು ವಿಚಿತ್ರವಾದ ಪ್ರಾಣಿ? "Give me food, give me food" ಅಂತೈತೆ. ಏ, ಊಟ ಕೊಡಿ ಅಂತ ಕೇಳ್ತಿದೆ ಕಣೋ. ಏಲಿಯನ್ ಅಂತ ಅದ್ರ ಹೆಸರು. ಏನು ಮಾಡೋದು ಇವಾಗ ಗಿರೀಶ? ಓಡೋಗೋಣ ನಡಿಯೋ. ಏ ಚುಪ್ಪಿ, ಏನೋ ಇಂಗ್ಲಿಷಲ್ಲಿ ಇಂಗ್ಲಿಷಲ್ಲೆಲ್ಲ ಮಾತಾಡ್ತೈತೆ. ನಿನಗ್ ಚೆನ್ನಾಗ್ ಗೊತ್ತಲ್ಲ ಇಂಗ್ಲಿಷು, ಅದ್ರ ಹತ್ರ ಮಾತಾಡೆ, ಏನಂತ ಕೇಳೆ. ಏ, ಇದ್ರ ಹೆಸರು ಏಲಿಯನ್ ಅಂತೆ ಕಣೋ. ಹೊಟ್ಟೆ ಹಸ್ತಿದೆ ನನಗೆ, ಊಟ ಕೊಡಿ, ಊಟ ಕೊಡಿ ಅಂತ ಕೇಳ್ತಾ ಇದೆ.
ಏನು ಮಾಡೋದು ಇವಾಗ? Pizza, give me pizza, I am hungry. Pizza ಕೊಡಿ ಅಂತ ಕೇಳ್ತಾ ಇದ್ದೇನೆ ಚುಪ್ಪಿ. ಹೌದು ಹೌದು, ಪಿಜ್ಜಾ ಕೇಳ್ತಿದೆ ಕಣೋ. ನಮ್ ಪಿಜ್ಜಾ ಕಿತ್ಕೊಂಡ್ ತಿನ್ಬಿಡುತ್ತೆ, ನಡಿ ಓಡೋಣ. I will eat pizza. Girisha, ಯಾಕೋ ಅದ್ರ ಕೈಗೆ ಪಿಜ್ಜಾ ಕೊಟ್ಟೆ, ಕಿತ್ಕೊಳ್ಳೋ. ಅದೇ ಕಿತ್ಕೊಂಡ್ಬಿಡ್ತು ಕಣೆ ಕೈಯಿಂದ pizza. Alien, gimme, gimme my pizza. That's Chuppi pizza.
No, I will not give you. This is my pizza. I am hungry, hungry. I will eat this pizza. <laughs> Oh wow, delicious pizza.
ಅಯ್ಯೋ ಚುಪ್ಪಿ, ನಮ್ ಪಾಲಿನ ಪಿಜ್ಜಾ ಇದ್ರತ್ರ ಹೋಗ್ಬಿಡ್ತಲೆ, ಏನೇ ಮಾಡೋದು?
ನನ್ನ ಹತ್ರ ಪಿಜ್ಜಾ ಕಿತ್ಕೊಂಡ್ರೆ ನಿಮ್ಮನ್ನೆಲ್ಲ ಬೇರೆ ಗ್ರಹಕ್ಕೆ ಕರ್ಕೊಂಡು ಹೋಗ್ಬಿಡ್ತೀನಿ.
ಬೇಡ ಬೇಡ, ನಾವು ಮನೆ ಬಿಟ್ಟು ಎಲ್ಲಿಗೂ ಬರಲ್ಲ. ನಾವ್ ಇಲ್ಲೇ ಇರ್ತೀವಿ. ನಮ್ಮೂರೇ ನಮಗಿಷ್ಟ, ನಮ್ಮ ಮನೆನೇ ನಮಗ್ ಬೇಕು. ಪಿಜ್ಜಾ ನಮಗ್ ಬೇಡ, ನೀನೇ ತಿನ್ನು. ಅಯ್ಯೋ ಗಿರೀಶ, ಹೆದರಿಸ್ತಿದ್ಯಲ್ಲ ಕರ್ಕೊಂಡು ಹೋಗ್ತೀನಿ ಅಂತ. ನಡಿಯೋ, ಓಡೋಗೋಣ. ಪಿಜ್ಜಾನು ಬೇಡ, ಏನು ಬೇಡ, ಈ ಏಲಿಯನ್ನೇ ಪಿಜ್ಜಾ ತಿನ್ಕೊಳ್ಳಿ. ನಾವ್ ಮನೇಲಿ ಹೋಗಿ ರೊಟ್ಟಿ ಸಾರು ತಿನ್ನೋಣ. ಅಯ್ಯೋ, ಪಿಜ್ಜಾದ ಆಸೆಲಿ ಕಿತ್ಕೊಳಕ್ ಹೋದ್ರೆ ಅದು ಬೇರೆ ಗ್ರಹಕ್ಕೆ ಕರ್ಕೊಂಡು ಹೋಗಿ ನಮಗೆಲ್ಲ ಹಿಂಸೆ ಕೊಡುತ್ತೆ. ನಡಿಯೋ, ಇಲ್ಲಿಂದ ಓಡೋಗ್ಬಿಡೋಣ. ನಡಿಯೋ ಚುಪ್ಪಿ, ಈ ಏಲಿಯನ್ನೇ ಪಿಜ್ಜಾ ತಿನ್ಲಿ.
ನಮ್ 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 ನಮ್. Tasty tasty.
ನಡಿಯೋ ಚುಪ್ಪಿ, ಇಲ್ಲಿಂದ ಹೋಗೋಣ. ಯಾಮಾರಿದ್ರೆ ಈ ಏಲಿಯನ್ ನಮ್ಮನ್ನ ಬೇರೆ ಗ್ರಹಕ್ಕೆ ಕರ್ಕೊಂಡು ಹೋಗ್ಬಿಡುತ್ತೆ. ಹೇಗಾದ್ರೂ ಮಾಡಿ ನಾವ್ ಇಲ್ಲಿಂದ ಓಡೋಗಿ ಬಚಾವಾಗೋಣ.
ಸರಿ, ನಡಿಯೋ ಗಿರೀಶ, ಈ ಏಲಿಯನ್ ಸವಾಸ ಬೇಡ. ಪಿಜ್ಜಾನು ಬೇಡ, ಏನು ಬೇಡ. ಅಮ್ಮ ಮಾಡಿರೋ ಊಟನೇ ಹೋಗಿ ತಿನ್ನೋಣ, ನಡಿ. ಸರಿ ಫ್ರೆಂಡ್ಸ್, ನಾವಿವಾಗ ಹೋಗ್ತೀವಿ. ಪಿಜ್ಜಾನು ಬೇಡ, ಏನು ಬೇಡ, ಏಲಿಯನ್ನೇ ಪಿಜ್ಜಾ ತಿನ್ಲಿ. ಯಾಮಾರಿದ್ರೆ ಈ ಏಲಿಯನ್ ನಮ್ಮನ್ನೇ ತಿಂದಾಕ್ಬಿಡುತ್ತೆ. ನಾವಂತೂ ಹೋಗ್ಬಿಡ್ತೀವಪ್ಪ. ಸರಿ, ಹಾಗಾದ್ರೆ ನಿಮ್ಗಳಿಗೆ ಪಿಜ್ಜಾ ಇಷ್ಟನಾ ಇಲ್ವಾ ಅಂತ ಎಲ್ಲರೂ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ CHUPPI's Cartoon subscribe ಮಾಡಿ. Thank you.